ಬೆಲೆ ಏರಿಕೆ ಸಿದ್ದರಾಮಯ್ಯನವ್ರು ಹೇಳಿದ್ರು. ಏನ್ ಹೇಳಿದ್ರು? ಎಲ್ಲರೂ ಉಪವಾಸ ಮಲಗಬಾರ್ದು, ಎಲ್ಲರೂ ಉಂಡು ಮಲ್ಕೋಬೇಕು ಅಂತೇಳಿ ಐದು ಕಿಲೋ ಅಕ್ಕಿ ಕೊಡ್ತೀನಿ ಅಂದ್ರು. ಐದು ಕಿಲೋ ಅಕ್ಕಿ ಕೊಟ್ಟವ್ರು ಯಾರು? ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ. ಅದರ ಮೇಲೆ ಒಂದು ಚೀಲದ ತಟ್ಟು, ಎರಡು ರೂಪಾಯಿ ಚೀಲದ ತಟ್ಟು, ಗೋಣಿ ಚೀಲದ ತಟ್ಟು ಅಕ್ಕಿ ತುಂಬಲಿಕ್ಕೆ ಹಾಕಿದ್ದು ಎರಡು ರೂಪಾಯಿ ತಟ್ಟು ಸಿದ್ದರಾಮಯ್ಯನವ್ರ ಸರ್ಕಾರದ್ದು. ಅದರ ಮೇಲೆ ಅವ್ರ ಫೋಟೋ. ಅಕ್ಕಿ ಮೋದಿ ಅವ್ರದ್ದು, ಚೀಲದ ತಟ್ಟು ಸಿದ್ದರಾಮಯ್ಯ. ಇಂಥ ಸರ್ಕಾರ ಇದು. ಇವತ್ತು ಬೆಲೆ ಏರಿಕೆಯಿಂದ ಪ್ರತಿಯೊಬ್ಬ ಬಡವ ಕುಟುಂಬಕ್ಕೂ ಕೂಡ ಹತ್ತು ಸಾವಿರ ರೂಪಾಯಿ ಹೊರೆ ಆಗ್ಯದ ಪ್ರತಿ ತಿಂಗಳು. ಸಂಸಾರ ನಡೆಸೋದು ಕಷ್ಟ ಆಗ್ಯದ. ದಿನ ಉಪಯೋಗ ಮಾಡ್ತಕ್ಕಂಥ ವಸ್ತುಗಳ ಬೆಲೆ ಹೆಚ್ಚಾಗ್ಯದ, ವಿದ್ಯುತ್ ದರ ಹೆಚ್ಚಾಗ್ಯದ, ಹಾಲಿನ ದರ ಹೆಚ್ಚಾಗ್ಯದ, ಮಜ್ಜಿಗೆ ದರ ಹೆಚ್ಚಾಗ್ಯದ, ತುಪ್ಪದ ದರ ಹೆಚ್ಚಾಗ್ಯದ, ತರಕಾರಿ ಬೆಲೆ ಹೆಚ್ಚಾಗ್ಯದ, ಕಾಳು ಕಡಿ ಹೆಚ್ಚಾಗ್ಯದ. ಹೀಗಾಗಿ ಜನ ಶಾಪ ಹಾಕ್ತಾ ಇದ್ದಾರ. ಸಿದ್ದರಾಮಯ್ಯನವ್ರ ಸರ್ಕಾರದ ಭ್ರಷ್ಟಾಚಾರ ಅರವತ್ತು ಪರ್ಸೆಂಟ್ಗೆ ಹೋಗ್ಯದ. ಅಷ್ಟೇ ಅಲ್ಲ, ದಲಿತರ ಹಣ ಮೂವತ್ತೆಂಟು ಸಾವಿರ ಕೋಟಿ ದುರುಪಯೋಗ ಮಾಡಿಕೊಂಡಾರ ಸಿದ್ದರಾಮಯ್ಯನವರು. ಅವ್ರನ್ನ ಕ್ಷಮಿಸಬಾರ್ದು. ಬಂಧುಗಳೇ, ನಿಮ್ಗೆ ಗೊತ್ತಿರಲಿ, ದಲಿತರಿಗೆ ಒಂದೇ ಒಂದು ಎಕರೆ ಜಮೀನು ಕೊಡ್ಲಿಲ್ಲ ಸಿದ್ದರಾಮಯ್ಯನವ್ರ ಸರ್ಕಾರ. ಒಂದೇ ಒಂದು ಕೊಳವೆ ಬಾವಿ ಹಾಕಿಕೊಡ್ಲಿಲ್ಲ, ನೀರಾವರಿ ಮಾಡಿಕೊಡ್ಲಿಲ್ಲ, ಉದ್ಯೋಗಕ್ಕೆ ಹತ್ತು ರೂಪಾಯಿ ಕೊಡ್ಲಿಲ್ಲ. ಇದು ಸಿದ್ದರಾಮಯ್ಯನವ್ರ ಸರ್ಕಾರದ ಆಡಳಿತ. ಒಂದೇ ಒಂದು ರೂಪಾಯಿ ಅಭಿವೃದ್ಧಿಗೆ ಹಣ ಕೊಡ್ಲಿಲ್ಲ ಎರಡು ವರ್ಷದಿಂದ. ಅವ್ರ ಸಾಧನೆ ಅಂದ್ರೆ ಆರು ಲಕ್ಷ ಕೋಟಿ ಸಾಲ, ಮೂರು ಸಾವಿರದ ನಾನೂರು ಜನ ರೈತರ ಆತ್ಮಹತ್ಯೆ, ಐವತ್ತೊಂದು ಜನ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮಾಡಿದ್ದ ಸಿದ್ದರಾಮಯ್ಯನವ್ರ ಸಾಧನೆ. ಬಂಧುಗಳೇ, ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ನರೇಂದ್ರ ಮೋದಿಜಿಯವರು ದೇಶದಲ್ಲಿ ವಕ್ಫ್ ಬಿಲ್ ತಂದ್ರು. ಯಾತಕ್ಕಾಗಿ ತಂದ್ರು? ಮುಸಲ್ಮಾನರಲ್ಲಿ ಮೋಚಿಗಳಿದ್ದಾರೆ. ಮೋಚಿ ಅಂದ್ರೆ ಚಪ್ಪಲಿ ಹೊಲಿತಾರ. ಮುಸಲ್ಮಾನರಲ್ಲಿ ಚಮ್ಮಾರರಿದ್ದಾರೆ, ಚಪ್ಪಲಿ ಹೊಲಿತಾರ. ಮುಸಲ್ಮಾನರಲ್ಲಿ ನಾಯಿ ಇದ್ದಾರ. ನಾಯಿ ಅಂದ್ರೆ ಕಟಿಂಗ್ ಮಾಡೋರ್ಗೆ ನಾವಿ ಅಂತೀವಿ, ನಾಯಿ ಅಂತಾರ ಅವ್ರು, ಖಲೀಫಾ ಅಂತಾರ, ಅವರಿದ್ದಾರ. ಗಾದಿ ಹಾಕ್ತಕ್ಕಂಥವ್ರಿದ್ದಾರ, ಗಟಾರ್ ಸ್ವಚ್ಛ ಮಾಡ್ತಕ್ಕಂಥವ್ರಿದ್ದಾರ, ಕಸ ಹುಡುಕ್ತಕ್ಕಂಥವ್ರಿದ್ದಾರ, ಜಾತಗಾರರ ಎಮ್ಮಿ ಬೋಳಿಸ್ತಕ್ಕಂಥವ್ರಿದ್ದಾರ. ಅವರೆಲ್ಲರೂ ದಲಿತರು, ದಲಿತ ಮುಸಲ್ಮಾನರು. ಅವ್ರ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಉದ್ಯೋಗ ಕೊಡಬೇಕು, ಆ ಮಕ್ಕಳ ಕಲ್ಯಾಣ ಆಗ್ಬೇಕು ಅನ್ನೋದಕ್ಕಾಗಿ ವಕ್ಫ್ ಬಿಲ್ ಜಾರಿಗೆ ತಂದಿದ್ದಾರೆ. ಅದಕ್ಕೆ ಬಂಧುಗಳ, ಇವತ್ತು ಕಾಂಗ್ರೆಸ್ನವರು ಬಿಜೆಪಿ ಸರ್ಕಾರದ ವಿರುದ್ಧ, ನರೇಂದ್ರ ಮೋದಿಜಿ ಅವ್ರ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆ ಅಪಪ್ರಚಾರಕ್ಕೆ ಯಾವತ್ತೂ ಕೂಡ ಬೆಲೆ ಕೊಡ್ತಕ್ಕಂಥದ್ದಲ್ಲ. ಯಾರು ಗಾಬರಿ ಆಗಿದಾರಂದ್ರ ವಕ್ಫ್ ಹೆಸರಿನಲ್ಲಿರ್ತಕ್ಕಂಥ ಲಕ್ಷ ಲಕ್ಷ ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನ ತಮ್ಮ ಸ್ವಂತಕ್ಕೆ ಮಾಡ್ಕೊಂಡಿದ್ದಾರೆ. ಹನ್ನೆರಡು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾರ. ಫೈವ್ ಸ್ಟಾರ್ ಹೋಟೆಲ್ ಮುಖ್ಯಮಂತ್ರಿ ಮನೆ ಪಕ್ಕದಲ್ಲೇ ಅದು ಬೆಂಗಳೂರಿನಲ್ಲಿ. ಅವರು ಇವತ್ತು ಇದನ್ನೆಲ್ಲ ಗೊಂದಲ ಎಬ್ಬಿಸ್ತಾ ಇದ್ದಾರೆ. ಅನೇಕ ಜನ ಕಾಂಗ್ರೆಸ್ ನಾಯಕರು ವಕ್ಫ್ ಆಸ್ತಿ ಲಕ್ಷಾಂತರ ಕೋಟಿ ರೂಪಾಯಿದ್ದು ತೊಂಬತ್ತೊಂಬತ್ತು ವರ್ಷ ಲೀಸ್ ಬರ್ಸ್ಕೊಂಡು ತಿಂತಾ ಇದ್ದಾರೆ. ಅವ್ರಿಗೆ ಇವತ್ತು ಆತಂಕ ಆದದ್ದು, ಅವ್ರು ಇವತ್ತು ಅಪಪ್ರಚಾರ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಜಿ ಅವರು ಕಳಕಳಿ ಕಾಳಜಿ ಇದೆ. ಮುಸಲ್ಮಾನರಲ್ಲೂ ಹಿಂದೂಗಳಲ್ಲಿ ಯಾವ ರೀತಿ ಹೊಲೆಮಾದಿಗರು ದಲಿತರಿದ್ದಾರೋ, ಅಸ್ಪೃಶ್ಯರಿದ್ದಾರೋ ಅಲ್ಲಿಯೂ ಕೂಡ ಇದ್ದಾರೆ ಪಸ್ಮಂದ ಮುಸಲ್ಮಾನರು. ಅವರ ಕಲ್ಯಾಣಕ್ಕಾಗಿ ತಂದದ್ದನ್ನ ಇವತ್ತು ಕಾಂಗ್ರೆಸ್ಸಿಗೆ ಸಹನೆ ಆಗ್ತಾ ಇಲ್ಲ. ಬಂಧುಗಳ, ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ನಮ್ಮ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು ಇಡೀ ರಾಜ್ಯವನ್ನು ಸುತ್ತಿ ಜನರಿಗೆ ಈ ಬೆಲೆ ಏರಿಕೆ ಸಮಸ್ಯೆ, ಕಾಂಗ್ರೆಸ್ಸಿನ ದುರಾಡಳಿತ ಮತ್ತು ಕಾಂಗ್ರೆಸ್ಸಿನ ಅಪಪ್ರಚಾರ ಬಗ್ಗೆ ಇವತ್ತು ಜನಜಾಗೃತಿಯನ್ನು ಮಾಡ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಬೆಂಬಲಿಸಬೇಕು ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.